Raibag ತಾಲೂಕಿನ ಕುಡಚಿ ಪಟ್ಟಣದ ಜಮಖಂಡಿ ರಸ್ತೆಗಿರುವ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ 3 ದಿನದ ಚಿಣ್ಣರ ಚಿಲಿಪಿಲಿ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಶಿಬಿರವನ್ನು ಸಸಿಗೆ ನೀರೇರಿಸುವ ಮೂಲಕ ಬಿಕೆ ವಿದ್ಯಾ ಅಕ್ಕನವರು, ಡಾಕ್ಟರ್ ಸುಷ್ಮಾ ಪಾಟೀಲ್ ಚಾಲನೆ ನೀಡಿದರು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಎಂಕೆ ಹುಬ್ಬಳ್ಳಿಯ ಬಿಕೆ ಜ್ಯೋತಿ ಅಕ್ಕನವರು, ಮಕ್ಕಳು ಪ್ರತಿ ವರ್ಷ ಪೂರ್ತಿ ಆಟಗಳಲ್ಲಿ, ಪಾಠದಲ್ಲಿ, ಪರೀಕ್ಷೆಗಳಲ್ಲಿ ತೊಡಗಿದ್ದು, ಆದರೆ ಆಂತರಿಕ ಗುಣಗಳನ್ನ, ಮೌಲ್ಯಗಳನ್ನ ಹೊರತರುವುದಕ್ಕೆ ಶಿಬಿರ ಆಯೋಜಿಸಿದ್ದು, ಆಟದ ಜೊತೆಗೆ ಪಾಠ, ನೃತ್ಯ, ಗಾಯನದಂತಹ ವಿವಿಧ ಚಟುವಟಿಕೆಗಳನ್ನು ಮಾಡುವ ಮೂಲಕ ಅಧ್ಯಾತ್ಮವನ್ನ ಹೇಳಿಕೊಟ್ಟು ಒಳಗಿರುವ ಅದ್ಭುತ ಶಕ್ತಿಯನ್ನ ಜಾಗೃತಿಗೊಳಿಸುವ ಕಾರ್ಯ ಈ ಶಿಬಿರದಲ್ಲಿ ಮಾಡಲಾಗುತ್ತಿದೆ ಎಂದರು. ನಂತರ ಕುಡಚಿ ಸೇವಾ ಕೇಂದ್ರದ ಸಂಚಾಲಕಿ ಬಿಕೆ ವಿದ್ಯಾ ಅಕ್ಕನವರು ಮಾತನಾಡಿ, ನಮ್ಮ ಸಂಸ್ಕಾರ ಶುದ್ಧ ಇದ್ರೆ ಸಂಸಾರವೂ ಕೂಡ ಶುದ್ಧವಾಗಿರುವುದು, ಆದ್ದರಿಂದ ಎಲ್ಲರೂ ಒಳ್ಳೆಯ ಸಂಸ್ಕಾರ ಪಡೆದುಕೊಳ್ಳಲು ತಿಳಿಸಿದರು. ಡಾಕ್ಟರ್ ಸುಷ್ಮಾ ಪಾಟೀಲ್, ಶೋಭಾ ಸನದಿ ಅಕ್ಕನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಚನಾ ಕದ್ದು ಅಕ್ಕನವರು, ಕರುಣಾ ಕದ್ದು ಅಕ್ಕನವರು, ದರೋರೆ ಅಕ್ಕನವರು, ಸಂಜೀವ್ ಬ್ಯಾಕೂಡೆ, ರವೀಂದ್ರ ಪೋತದಾರ್, ಪ್ರಕಾಶ್ ಕಾಂಬಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ದೀಪಾಂಜಲಿ ಘಾಟೆ ಅಕ್ಕನವರು ನಿರೂಪಿಸಿದರು.
ನಾನು ಸಿಮ್, ಮೊಬೈಲ್ ಯಾವುದು? ಈ ದೇಹ ಏನಿಲ್ಲ, ಹೆಂಗ್ ಮೊಬೈಲ್ ಒಳಗಿನ ಸಿಮ್ ಕಾಣಿಸಂಗಿಲ್ಲ.
ಮಕ್ಕಳಿಗೆ ಅವಶ್ಯಕತೆ ಬಹಳಷ್ಟು ಅದ. ಯಾಕಂತಂದ್ರೆ ಸಂಸ್ಕಾರ ಸುಂದರ ಇತ್ತು ಅಂತಂದ್ರೆ ಸಂಸಾರನೂ ಕೂಡ ಸುಂದರ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಯಾವ ರೀತಿಯಾಗಿ ಇವತ್ತಿನ ದಿನ ನಾವು ನೋಡಾಕತ್ತೀವಿ, ಕೋವಿಡ್ ನಂತರ ಮಕ್ಕಳಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರು ಹೇಳ್ತಾರ, ಕೋವಿಡ್ ನಂತರ ಏನಾಗೈತೆ ಅಂತಂದ್ರೆ ಮಕ್ಕಳಲ್ಲಿ ಏಕಾಗ್ರತೆ ಅನ್ನೋದು ಬಹಳ ಕಡಿಮೆ ಆಗ್ಬಿಟ್ಟದ. ಯಾಕಂದ್ರೆ ಮಕ್ಕಳು ಕೂಡಂಗೇ ಇಲ್ರಿ, ಸುಮ್ ಕೂಡಂಗೇ ಇಲ್ಲ. ಅದಕ್ಕೆ ಒಂದು ಶಾರೀರಿಕವಾಗಿಯೂ ಏಕಾಗ್ರತೆ ಬೇಕಾಗ್ತೈತಿ, ಮಾನಸಿಕವಾಗಿಯೂ ಕೂಡ ಏಕಾಗ್ರತೆ ಬೇಕಾಗ್ತೈತಿ. ಆ ಒಂದು ಏಕಾಗ್ರತೆ ಇತ್ತಂತಂದ್ರೆ ವಿದ್ಯೆನೂ ಕೂಡ ಓದ್ಲಿಕ್ಕೆ, ಅಭ್ಯಾಸ ಮಾಡ್ಲಿಕ್ಕಾಗಿ ಚೆನ್ನಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹಳಷ್ಟು ತಂದೆ ತಾಯಿಗಳಿಗೆ ಟೆನ್ಷನ್ ಆಗ್ಬಿಟ್ಟದೆ ಈಗ. ಅಂತಿರ್ತಾರೆ ಒಟ್ಟ ಮಕ್ಕಳು ಓದಂಗಿಲ್ಲ ಓದಂಗಿಲ್ಲ ಅಂತ ಹೇಳಿ. ಮಕ್ಕಳಿಗಿಂತ ಹೆಚ್ಚು ಯಾರಿಗೆ ಟೆನ್ಷನ್ ಅಂತಂದ್ರೆ ತಂದೆ ತಾಯಿಗಳಿಗೆ. ಎಕ್ಸಾಮ್ ಬಂತು ಅಂತಂದ್ರೆ ಮಕ್ಕಳಿಗಿಂತ ಟೆನ್ಷನ್ ಯಾರಿಗೆ ಆಗಿರ್ತೈತೆ ಅಂತಂದ್ರೆ ಅವ್ರ ಪೇರೆಂಟ್ಸ್ಗಳಿಗೆ, ಅಪ್ಪ ಅಮ್ಮಗೆನೆ ಟೆನ್ಷನ್ ಆಗಿರ್ತದೆ. ಆ ಒಂದು ಪರಿಸ್ಥಿತಿ ಇವತ್ತಿನ ದಿನ ಬಂದ್ಬಿಟ್ಟಿದೆ. ಅದಕ್ಕಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷನೂ ಕೂಡ.